ನಮಸ್ಕಾರ. ಮೀಡಿಯಾದವ್ರಿಗೆ thank you ಬಂದಿರೋದಕ್ಕೆ, ಹಾಗೆ ನಮ್ಮ ಎಂಟೈರ್ ಟೀಮಿಗೆ thank you ಇವತ್ತು ಬಂದು ಟೀಸರ್ ಲಾಂಚ್ನ ಸಕ್ಸಸ್ ಮಾಡಿದ್ದಕ್ಕೆ. ಹೋಪ್ಫುಲಿ ನಿಮಗೆಲ್ಲ ಟೀಸರ್ ಇಷ್ಟ ಆಗಿದೆ. ಜರ್ನಿ ಬಂದು ಒಂದು ಸಿಂಪಲ್ ಥಾಟಿಂದ ಶುರುವಾಗಿದ್ದ ಜರ್ನಿ, ಒಂದು ಒಂದು ಇನ್ಸಿಡೆಂಟ್ ಒಂದು ಸಿನಿಮಾನ ಹೇಗೆ ಡ್ರೈವ್ ಮಾಡುತ್ತೆ ಅಂತ ನಾವು ಇಬ್ಬರು ಆ ಎಳೆ ಬಂದಾಗ ನಮಗೆ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗಿತ್ತು. ಅಲ್ಲಿಂದ ಆ ಎಳೆನ ಡೆವಲಪ್ ಮಾಡ್ತಾ ಹೋಗ್ತಾ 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 ಈ ಸ್ಟೇಜಿಗೆ ಬಂದಿದ್ದೀವಿ. ಸೊ ಇದಕ್ಕೆ ಭಾಳಷ್ಟು ಜನ ಸಪೋರ್ಟ್ ಇದೆ. ಸ್- ಆ, ರಾಜ್ದು ಇದನ್ನೆಲ್ಲ ಕೂರ್ಸೋದ್ರಲ್ಲಿ ಮೇಜರ್ ಸಪೋರ್ಟ್ ಇದೆ. ಸುನೀಲ್ ಅವರು ಅದನ್ನು ಹೊರಗಡೆ ತರೋದ್ರಲ್ಲಿ ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ಹಾಗೆ ಎಂಟೈರ್ ಟೀಮ್ ನಮಗೆ ಒಬ್ಬೊಬ್ಬರು ಕಲಾವಿದರು ನಮ್ಮ ಜೊತೆಗೆ ಬಂದಿಲ್ಲ ಅಂದರೆ ಇದು ಈ ತ್ರಿ ಈ ರೀತಿ ಬರ್ತಿರ್ಲಿಲ್ಲ. ನಾವೇನೇ ಎಫರ್ಟ್ ಹಾಕಿದ್ರು ಅದು ಸ್ಕ್ರೀನ್ ಮೇಲೆ ಬಂದಾಗ ಆ ಪಾತ್ರಗಳು ಆ ಮುಖಗಳಿಂದ ಬಂದಾಗಲೇ ನಮಗದು ಫುಲ್ಫಿಲ್ ಆಗುತ್ತೆ. ಯಾಕಂದರೆ ಯಾರೋ ಒಬ್ಬ ಆರ್ಟಿಸ್ಟ್ ಅದು ಅವ್ರದ್ದೇ ಆದಂಥ ಚಾರ್ಮನ್ನ ಅಲ್ಲಿ ಇನ್ವಾಲ್ವ್ ಮಾಡ್ತಾರೆ. ಸೊ ಈಗ ಕಿಶೋರ್ ಸರ್ ಡೈಲಾಗ್ನ ಕಿಶೋರ್ ಸರ್ ಬಾಯಲ್ಲಿ ಕೇಳಿದಾಗ ನಮಗೆ ಆ ಇಂಪ್ಯಾಕ್ಟ್ ಬೇರೆ ಇರುತ್ತೆ. ಅದು ಯಾರು ನಟರು ಹೆಚ್ಚು ಕಮ್ಮಿ ಅಂತಲ್ಲ, ಬಟ್ ಆ ಕೆಲವೊಂದು ಸ್ಟೇಚರ್ನ ಅವ್ರುಗಳೇ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗೋದು. ಎಲ್ಲರ ಕೈಲೂ ಆ- ಆ ಪದಗಳನ್ನ ವೇಟೇಜ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಸೊ ಟೀಮ್ ಅಂತ ಬಂದಾಗ ನಾಗೇಶ್ ಸರ್ ಕೆಲಸ ಇರ್ಬೋದು ಅಥವಾ ಮಲ್ಲಿ ಸರ್ ನಮ್ಮ ಜೊತೆ ನಿಂತ್ಕೊಂಡು ಪ್ರತಿ ದಿನನೂ ಕ್ಯಾಮ್ರಾ ವಿಚಾರದಲ್ಲಿ ಅವರಿಬ್ಬರು ತುಂಬ ಇನ್ವಾಲ್ವ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ಸೆಟ್ ಗುಣ ಅವ್ರು ಇರ್ಬೋದು, ಅದಕ್ಕೆಲ್ಲ ಪೂರಕವಾಗಿ ನಮ್ಮ ಡೈರೆಕ್ಟರ್ ಸಪೋರ್ಟ್ ಮಾಡಿದ್ದಾರೆ, ರಾಜ್ ಸಪೋರ್ಟ್ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡಲ್ಲಿ ನಮಗೆ ಅಡ್ವಾಂಟೇಜ್ ಆಗಿದೆ ಎಲ್ಲಿ ಅಂದರೆ ನಾವು ಸ್ಕ್ರಿಪ್ಟ್ ವರ್ಕಲ್ಲಿ ನಾವು ತುಂಬ ಟೈಮ್ ತೊಗೊತೀವಿ. ನಮಗೆ ಫಸ್ಟ್ ಸಮಾಧಾನ ಆಗ್ದಲೇ ನಾವು ಮುಂದುವರಿಬಾರ್ದು ಅಂತ ಸ್ಕ್ರಿಪ್ಟಿಂಗ್ ಸ್ಟೇಜಿಂದನೂ ಎವ್ರಿ ಸ್ಟೇಜ್ಗೂ ಅದೇ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದು ಇವತ್ತು ಇಲ್ಲಿ ಕಾಣಿಸ್ತಾ ಇದೆ. ಪ್ರಚಾರ ಚೆನ್ನಾಗಿ ನಡೀತಾ ಇದೆ ಅಂತ ನಮ್ಮ ಕಿವಿಗೆ ಬಿದ್ದಾಗ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ. ಯಾಕಂದರೆ ಕೆಲವೊಂದು ಸತಿ ಸಿನಿಮಾ ನಮ್ಮ ಕಂಟ್ರೋಲ್ ಇರುತ್ತೆ, ಪ್ರಚಾರ ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ಅದನ್ನು ಮೀಡಿಯಾದವ್ರು ನಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಸ್ಪೆಷಲ್ thanks ಹೇಳೋಕೆ ಇಷ್ಟಪಡ್ತೀನಿ. ಇದೇ ರೀತಿ ಇನ್ನೂ ಒಂದೂವರೆ ತಿಂಗಳು ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮ ಸಿನಿಮಾನ ಎಲ್ಲ ಕಡೆ ರೀಚ್ ಮಾಡಿಸಿ, ಸಿನಿಮಾನ ಒಂದು ಸಕ್ಸಸ್ ಆಗೋದಕ್ಕೆ ನೀವು ಒಂದು ದೊಡ್ಡ ಕಾರಣ ಆಗ್ತೀರಾ. ಸೊ ಅದಕ್ಕೆ ದಯವಿಟ್ಟು ಇನ್ನು ಮುಂದೆನೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಎಂಟ ಉಮೇಶ್ ಅಣ್ಣ ಅವ್ರು ತುಂಬ ಪ್ರೀತಿಯಿಂದ ಮುಕ್ತ ಮನಸ್ಸಿಂದ ಬಂದ್ಬಿಟ್ಟು ನಮಗೆ ಆ, ಪ್ರತಿ ಸತಿನೂ ವಿಶ್ ಮಾಡ್ತಾರೆ. ಆ ಇದಕ್ಕೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಯಾಕಂದರೆ ಅದು ತುಂಬ ದೊಡ್ಡ ವಿಚಾರ. ಎಲ್ಲರೂ ಒಂದು ಸಿನಿಮಾ ಮಾಡಿ ಮುಗಿಸಿದ ತಕ್ಷಣ ಸಾಕು, ನನ್ನ ಕೆಲಸ ಮುಗೀತು ಅಂತ ಹೊರಟ್ಬಿಡ್ತಾರೆ. ಬಟ್ ನೀವು ಆ ರೀತಿ ಯಾವತ್ತೂ ಮಾಡಿಲ್ಲ, ನಮ್ಮ ಟೀಮ್ ಜೊತೆ ಸದಾಕಾಲ ನಿಂತಿದ್ದೀರಾ. ಸೊ ಅದಕ್ಕೆ ನಾನು ಯಾವಾಗಲೂ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಹಾಗೆ ಕಿಶೋರ್ ಸರ್ ಅವರು ಅವ್ರ ಡೇಟ್ಸ್ ತೊಗೊಳೋದೇ ತುಂಬ ಕಷ್ಟದ ಕೆಲಸ. ಸೊ ಒಂದಿನ ಬಾಂಬೆಲಿ ಇರ್ತಾರೆ, ಒಂದಿನ ಚೆನ್ನೈಯಲ್ಲಿ ಇರ್ತಾರೆ. ಸೊ ಅವ್ರು ಕರ್ಕೊಂಡು ಶೂಟ್ ಮಾಡಿಸೋದಕ್ಕೆ ಸರ್ ಇವರಿಬ್ರಿಗೆ ತುಂಬ ಕೆಲಸ ಆಗಿತ್ತು. ಅಂದರೆ ಸೆಟ್ಟಿಗೆ ಬಂದಮೇಲೆ ಕಿಶೋರ್ ಸರ್ ಬಗ್ಗೆ ಎರಡು ಮಾತಿಲ್ಲ, ಬಟ್ ಅವ್ರು ಬೇರೆ ಫಿಲಮ್ಗಳಿಂದ ಫ್ರೀ ಮಾಡ್ಕೊಂಡು ಕರ್ಕೊಬರೋದು ಒಂದು ಕೆಲಸ ಅಷ್ಟೇ. ಬಟ್ ಪಾತ್ರದಲ್ಲಿ ಅವ್ರ ಇನ್ವಾಲ್ವ್ಮೆಂಟು ಅದಕ್ಕೆ ತುಂಬ ಕಲ್ತಿದ್ದೀನಿ ಆ್ಯಕ್ಚುಲಿ ಕಿಶೋರ್ ಸರ್ ಜೊತೆ ಕೆಲಸ ಮಾಡಿ. ಅವರು ತುಂಬ ಮಾತಾಡ್ದಲೇ ಅದನ್ನು ಹೇಳ್ಕೊಡ್ತಾರೆ, ಅವ್ರ ಪ್ರೆಸೆನ್ಸಲ್ಲೇ ಹೇಳ್ಕೊಡ್ತಾರೆ. ಹಾಗೆ ನಮಗೋಸ್ಕರ ಅಡುಗೆ ಮಾಡಿ ನಮಗೆಲ್ಲ ಒಳ್ಳೆ ಊಟನೂ ಹಾಕಿದ್ರು ಅವ್ರ ಸೆಟ್ಟಲ್ಲಿ. ಸೊ ಅದು ಒಂದು ಎಕ್ಸ್ಪೀರಿಯನ್ಸ್.
ಇನ್ನು ಎಂಟೈರ್ ಸಬ್ಜೆಕ್ಟ್ ಬಗ್ಗೆ ನಾವು ಜಾಸ್ತಿ ರಿವೀಲ್ ಮಾಡ್ದಲೇ ಇದನ್ನ, ಯಾಕಂದರೆ ನಮ್ಮ ಸಬ್ಜೆಕ್ಟ್ ಇರೋದೇ ಒಂದು ಎರಡು ದಿನ ಎರಡು ದಿನ ಮೂರು ದಿನದಲ್ಲಿ ನಡೆಯೋ ಸಬ್ಜೆಕ್ಟು. ಸೊ ಆ ಲೈನ್ನ ನಾವು ತುಂಬ ಒಂಚೂರು ಬಿಟ್ರು ಕತೆ ತುಂಬ ಈಸಿಯಾಗಿ ಈ ಗೊತ್ತಾಗ್ಲಿಲ್ಲ ಅನ್ನೋ ಒಂದು ಈ ಈ ರೀತಿ ಟ್ರೆಂಡ್ ಅಂತ ಗೆಸ್ ಮಾಡ್ಬಿಡ್ತಾರೆ. ಸೊ ಅದು ನಮಗೆ ಬೇಡ. ಸೊ ನಾವು ಅದನ್ನ ಬೇರೆ ರೀತಿ ತೊಗೊಂಡೋಗ್ಬೇಕು ಅಂತ ಟೀಸರಲ್ಲೂ ಒಂದು ಥೀಮ್ ಬೇಸ್ಡ್, ಕರ್ಮ ಅನ್ನೋ ಥೀಮ್ ಬೇಸ್ಡಲ್ಲಿ ವರ್ಕ್ ಮಾಡಿದ್ದೀವಿ. ಅದು ಕೋಇನ್ಸಿಡೆಂಟ್ಲಿ ಅದೇನಾಗ್ತಿದೆ, ನಾವು ಪ್ರೆಸ್ ಮೀಟ್ ಕರೆದಾಗೆಲ್ಲ ಏನೋ ಒಂದು ಇನ್ಸಿಡೆಂಟ್ ಅದಕ್ಕೆ ಪೂರ್ವಕ ಸಪೋರ್ಟಿಂಗ್ ಆಗಿ ಬರ್ತಾ ಇದೆ. ಬಟ್ ಈ ಥಾಟ್ ಪ್ರೊಸೆಸ್ಗಳಿಗೆ ನಾನು ರಾಜಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಕ್ರಿಯೇಟಿವ್ ಆಗಿ ಸ್ಪೆಷಲ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ, ಔಟ್ ಆಫ್ the box ಹೋಗಿ ವರ್ಕ್ ಮಾಡಬೇಕು, ಟಿಪಿಕಲ್ ಫಾರ್ಮ್ಯಾಟ್ ಬೇಡ ಅನ್ನೋ ಪಾಯಿಂಟ್ ಆಫ್ ವ್ಯೂ ಇಂದ. ಸೊ ಕೆಲವೊಂದು ಸತಿ ಅದು ಇಷ್ಟ ಆಗ್ಬೋದು, ಇಷ್ಟ ಆಗದೇನೂ ಇರ್ಬೋದು. ಸೊ ಆ ರಿಸ್ಕ್ ತೊಗೊಳಕ್ಕೆ ನಾವು ರೆಡಿ ಇದೀವಿ. ಯಾಕಂದರೆ ಟಿಪಿಕಲ್ ರೆಗ್ಯುಲರ್ ಫಾರ್ಮ್ಯಾಟ್ ನಮಗೆ ಇಷ್ಟ ಇಲ್ಲ. We want to go out of the box so that ಆಡಿಯನ್ಸಿಗೆ ಅದೇನೋ ಫ್ರೆಶ್ ಆಗಿ ನಾವು ಕೊಟ್ಟಂಗೆ ಆಗುತ್ತೆ. ಸೊ ಆ ರೀತಿ ವರ್ಕ್ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ಎಂಟೈರ್ ಟೀಮಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಯಾರಿಗಾರ ಮಿಸ್ ಮಾಡಿದರೆ I am sorry. Stage ಮೇಲೆ ಬಂದಾಗ ಒಂದ್ಸತಿ ಅದು ಆಗುತ್ತೆ, ನೆಕ್ಸ್ಟ್ ಟೈಮ್ ಅದು ಆಗದಿರೋಂಗೆ ನೋಡ್ಕೋತೀನಿ. Thank you.
ಆ, ಕಮಲ್ ಶ್ರೀದೇವಿ ಇದೊಂದು ಮರ್ಡರ್ ಮಿಸ್ಟರಿ ಸಿನಿಮಾ. ಈ ಸಿನಿಮಾನ ನಾವು ಆ, ಬೆಂಗಳೂರು ಮತ್ತೆ ಮೈಸೂರು, ಮೇಲ್ಕೋಟೆ ಎಲ್ಲ ಸುಮಾರು ಒಂದು ಅರವತ್ತ್ಮೂರು ದಿನಗಳ ಕಾಲ ಚಿತ್ರೀಕರಣ ಮಾಡಿ ಮುಗಿಸಿದ್ದೀವಿ. ಸೊ ನಿಮ್ಮ ಮುಂದೆ ಔಟ್ಪುಟ್ ಕಾಣಿಸ್ತಾ ಇದೆ ಟೀಸರಲ್ಲಿ. ಇದಕ್ಕೆ ಮೈನ್ ಕಾರಣ ನಮ್ಮ ಡಿ ಒ ಪಿ ನಾಗೇಶ್ ಸರ್, ಇವತ್ತು ಅವ್ರು ಮಿಸ್ ಆಗಿದ್ದಾರೆ. ಅಂಡ್ ಕೀರ್ತನ್ ಸರ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಅಂಡ್ ನಮ್ಮ ಎಡಿಟರ್ ಜ್ಞಾನೇಶ್ ಅವರು, ಅವರು ಕೂಡ ತುಂಬಾ ಚೆನ್ನಾಗಿ ಇದಕ್ಕೊಂದು ಶೇಪ್ ತಂದ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಕೆವಿನ್ ಅವರು ಟೀಸರ್ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅಂಡ್ ನಮ್ಮ ಕಮಲ್ ಶ್ರೀದೇವಿ ಮೂವಿಲಿ ಒಂದು ದೊಡ್ಡ ತಾರಾ ಬಳಗನೇ ಇದೆ, ಅದು ನೋಡ್ತಾ ಇದ್ದೀರಾ. ಅದರಲ್ಲಿ ಮಿತ್ರ ಸರ್ ಒಬ್ರು ಮಿಸ್ ಆಗಿದ್ದಾರೆ, ಮತ್ತೆ ಅಕ್ಷಿತಾ ಮೇಡಮ್ ಮಿಸ್ ಆಗಿದ್ದಾರೆ, ಪ್ರವೀಣ್ ಜೈನ್ ಮಿಸ್ ಆಗಿದ್ದಾರೆ, ರಮೇಶ್ ಇಂದ್ರ ಸರ್ ಅವ್ರ ಕಾರಣಾಂತರಗಳಿಂದ ಬರಲಿಲ್ಲ. ಇನ್ನ ಇದರಲ್ಲಿ ಸಚಿನ್ ಸರ್ ಕಮಲ್ ಅನ್ನೋ ಪಾತ್ರದಲ್ಲಿ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇನ್ನ ಶ್ರೀದೇವಿ ಮೇಡಮ್, ನಮ್ಮ ಸಂಗೀತ ಮೇಡಮ್ ಶ್ರೀದೇವಿ ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇನ್ನ ನಮ್ಮ Kishore sir A C P ಪಾತ್ರದಲ್ಲಿ ಅದಕ್ಕೆ ಜೀವನೇ ತುಂಬಿದ್ದಾರೆ. ಇನ್ನ Raghu sir, Karan sir, Karthik sir, ಎಲ್ಲ ಆರ್ಟಿಸ್ಟ್ ಅವರವ್ರ ಪಾತ್ರಗಳಿಗೆ ತುಂಬಾನೇ ನೀಟಾಗಿ ಒಂದು ಜೀವ ತುಂಬಿ ಅಭಿನಯಿಸಿದ್ದಾರೆ. ಅದಕ್ಕೆ ಈ ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿದೆ. ಇನ್ನು ನಮ್ಮ ಪ್ರೊಡಕ್ಷನ್ ಹೌಸ್ ಬಗ್ಗೆ ನಾನು ಹೇಳಲೇಬೇಕು. ಆ, ಒಬ್ಬ ನಿರ್ದೇಶಕನಾದವನಿಗೆ ಶೂಟಿಂಗ್ ಟೈಮಲ್ಲಿ ಬಹಳಷ್ಟು ಪ್ರೆಷರ್ ಇರುತ್ತೆ. ಅದಕ್ಕೆ ಪೂರ್ತಿ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನನಗೆ ಎಲ್ಲೂ ಒಂದು ಪ್ರೆಷರ್ ಬೀಳ್ದಂಗೆ ಅದನ್ನ ಬ್ಯಾಲೆನ್ಸ್ ಮಾಡಿದಂತ ನನ್ನ ಪ್ರೊಡಕ್ಷನ್ ಹೌಸ್ಗೆ thanks ಹೇಳ್ತೀನಿ. ಇನ್ನು ರಾಜ್ ಸರ್ ನನ್ನ ಒಂದು ಕೆಲಸ ನೋಡಿ ಈ- ಈ ಕೆ ಕಮಲ್ ಶ್ರೀದೇವಿ ಅನ್ನೋ ಒಂದು ಪ್ರಾಜೆಕ್ಟ್ ಕೊಟ್ಟರು. ಖಂಡಿತವಾಗ್ಲೂ ಆ ಪ್ರಾಜೆಕ್ಟ್ ನಾನು ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅನ್ಕೋತೀನಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಮುಂಚೆ ಇಲ್ಲಿ ನೋಡಿದ್ರೆ ಎ ಸಿ ಪಿ ಹೊಡಿತಾರೆ, ಪೊಲೀಸ್ ಹೊಡಿತಾರೆ, ನೀವು ಅವ್ರಿಗೆ ಪೊಲೀಸ್ ಅಂದ್ರೆ ಭಯ ಇಲ್ಲ, ಅಂತವ್ರನ್ನ ನೀವು ಕೊಟ್ಬಿಟ್ಟಿದ್ರಲ್ಲ ಸರ್ ಅಂತಿದ್ರು. ಇಲ್ಲ, ಆ ಪಾತ್ರಕ್ಕೆ ತುಂಬಾ ಅಂದ್ರೆ ಪೊಲಿಟಿಷಿಯನ್ ಮಗ ಅನ್ನೋದು ನೋಡೋರ್ ಕಣ್ಣಿಗೆ, ಕಲಾವಿದರು ಮಕ್ಕಳು, ಪೊಲಿಟಿಷಿಯನ್ ಮಕ್ಕಳು ಎಲ್ಲ ನೋಡೋರ್ ಕಣ್ಣಿಗೆ ಹೊರತು ಅವರು ಯಾರು ಇರೋದಿಲ್ಲ, ಯಾವ್ದು ಇರಲ್ಲ.
ಈಗ ಎದುರ್ಕೋತಾರಲ್ಲ ಸರ್, ಈಗ ಎದುರ್ಕೋತಾರಲ್ಲ.
ಈಗಿನ ಕರೆಂಟ್ ಟೂ ಇನ್ಸಿಡೆಂಟ್ಸ್ ಇದೆಯಲ್ಲ.
ಎದುರ್ಕೋಬೇಕು ಮೇಡಮ್. ಎದುರ್ಕೊಂಡಾಗ್ಲೇ ಸಮಾಜದಲ್ಲಿ ಎಲ್ಲರಿಗೂ ನಮಗೊಂದು ಸ್ಥಾನ ಇದೆ, ನಮಗೊಂದು ಬೆಲೆ ಇದೆ, ನ್ಯಾಯದ ಮೇಲೆ ನಂಬಿಕೆ ಬರೋದು ಎ- ಭಯ ಬಂದಾಗ್ಲೇ.
ಮತ್ತೆ ಆ, ಸಂಗೀತ ಅವ್ರು ಹೇಳ್ತಾ ಇದ್ರು, ನೀವು ಕ್ರಿಯೇಟಿವ್ ಹೆಡ್ ಆಗಿ ತುಂಬಾ ಚೆನ್ನಾಗಿ ಸ್ಯಾರಿ ಡಿಸೈನ್ ಮಾಡಿದ್ರಿ ಅಂತ. ಸೊ ಸ್ಯಾರಿ ಬಗ್ಗೆ, ಹಾ, ಕಲರ್ ಎಲ್ಲ ಡಿಸೈಡ್ ಮಾಡಿದ್ರು ಅಂತ. ನೋ ನೋ ಸ್ಯಾರಿ ಡಿಸೈನ್ ಎಲ್ಲ ಅವ್ರು ಈ ತರ ಇರ್ಬೇಕು ಅಂತ ಹೇಳಿದ್ರು ಅಂತ ಹೇಳಿದ್ರಲ್ವಾ?
ಅಲ್ಲ, ಅವರು ಕ್ರಿಯೇಟ್
ಹೀರೋಗೆ ಹೇಳಿಲ್ಲ ಅವರು. ಸ್ಯಾರಿ ಬಗ್ಗೆ ನಿಮ್ಗೆ ಅಷ್ಟು ಚೆನ್ನಾಗಿ ಗೊತ್ತಾ ಅಂತ.
ಓಕೆ, ಇದನ್ನ ಅವರಿಗೆ ಆನ್ಸರ್ ಮಾಡಕ್ ಬಿಟ್ಬಿಡ್ತೀನಿ.
ಕಲರ್ ಈ ತರ ಇರ್ಬೇಕು ಅಂತ. ತುಂಬಾ ಚೆನ್ನಾಗಿದೆ.
ಇಲ್ಲ, ಆ, ಒಂದು ಕಲರ್ ಪ್ಯಾಲೆಟ್ ಅನ್ನೋದೊಂದು ಇರುತ್ತಲ್ಲ, ನಾವು ಆರ್ಟ್ ಸ್ಟಡಿ ಮಾಡ್ಬೇಕಾದ್ರೆ ಅದನ್ನೆಲ್ಲ ಸ್ಟಡಿ ಮಾಡ್ತೀವಿ. ಇವತ್ತು ಕೂಡ ಅಷ್ಟೇ, ಹಿಂದಿನ ದಿನನೇ ನಾನು ಕಾಲ್ ಮಾಡಿ ದಯವಿಟ್ಟು ನಮ್ಮ ಸಿನಿಮಾ ಪ್ರಮೋಷನ್ಸ್ಗೆ ಸೀರೆ ಉಟ್ಕೊಂಡ್ ಬರಬೇಕು ಅಂತ ಮೆನ್ಷನ್ ಮಾಡಿ ಹೇಳಿರ್ತೀವಿ. ಸೊ ಅದೆಲ್ಲ ಪರ್ಟಿಕ್ಯುಲರ್ ಆಗಿರುತ್ತೆ ಅಷ್ಟೇ. ಸೊ ಅಲ್ಲಿ ಒಂದು ಆರೆಂಜ್ ಕಲರ್ ಒಂದು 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 ಸಂಕೇತ ಇದೆ. ಅದು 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 ಏನಕ್ಕೆ ಆರೆಂಜ್ ಬರುತ್ತೆ? ಸೊ ಒಂದು ಕಲರ್ ಪ್ಯಾಲೆಟ್ ಅನ್ನೋದು ಒಂದು ಇರುತ್ತಲ್ಲ, ಅದಕ್ಕೊಂದು ರೂಮ್ ಒಂದು ಡೆಕೋರೇಷನ್ ಕಲರ್ಸ್ ಅದೆಲ್ಲ ಮಾಡಿರ್ತೀವಿ. ಅದಕ್ಕೋಸ್ಕರ ಆ ಸೀರೆಗೆ ಕಾಟನ್ ಸ್ಯಾರಿ ಆಗಿರ್ಬೇಕು, ಆರೆಂಜ್ ಆಗಿರ್ಬೇಕು. ಅಂದ್ರೆ ಆ ಸೀರೆ ಆ ಹುಡುಗಿಯ ಔಟ್ಲುಕ್ ಹೇಳತ್ತೆ, ಅದಕ್ಕೋಸ್ಕರ ಅದು ಬೇಕಾಗಿತ್ತು. ಆ, ಆ ಹುಡುಗಿ ಬ್ಯಾಕ್ಗ್ರೌಂಡು, ಆ ಹುಡುಗಿ ಎಲ್ಲಿಂದ ಬರ್ತಾಳೆ ಅನ್ನೋದಕ್ಕೊಂದು ಕಲರ್ ಥೀಮ್ ಬೇಕಾಗಿತ್ತು. ಅದಕ್ಕೋಸ್ಕರ ಆ ಸೀರೆ ಒಂದು ಸೀರೆ ಡಿಸೈನ್ ನಾನಂತೂ ಖಂಡಿತ ಮಾಡಿಲ್ಲ.
ಅಲ್ಲ.